ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಫ್ರಿಡ್ಜ್ ಇದ್ರೆ ಇವತ್ತೇ ಅದನ್ನ ತೆಗೆದು ಹೊರಗಡೆ ಬಿಸಾಕಿ, ಇಲ್ದಿದ್ರೆ ಅಪಾಯ ಗ್ಯಾರಂಟಿ. ಎಚ್ಚರ ಎಚ್ಚರ. ಈ ಮಾತನ್ನ ಹೇಳ್ತಾ ಇರೋದು ನಾನಲ್ಲ, ಆಯುರ್ವೇದ ತಜ್ಞರು ಹೇಳಿದ ಮಾತನ್ನ ನಾನ್ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೇನೆ. ಹಾಗಾದ್ರೆ ಫ್ರಿಡ್ಜ್ ನಿಜಕ್ಕೂ ಡೇಂಜರಾ? ಫ್ರಿಡ್ಜ್ನಲ್ಲಿ ಇಡುವಂತಹ ಆಹಾರವನ್ನ ಎಷ್ಟು ಸಮಯದ ಒಳಗೆ ಸೇವನೆ ಮಾಡಬೇಕು, ಇಲ್ಲದೆ ಹೋದ್ರೆ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಅಂದಹಾಗೆ ವೀಕ್ಷಕರೇ, ಫ್ರಿಡ್ಜ್ ತಯಾರಾಗಿದ್ದು ಯಾಕುತ್ತಾ? ಔಷಧಿಗಳನ್ನ ಸಂರಕ್ಷಣೆ ಮಾಡುವುದಕ್ಕಾಗಿ. ಔಷಧಿಗಳಲ್ಲಿರುವಂತಹ ಕೆಮಿಕಲ್ ಇಂಬ್ಯಾಲೆನ್ಸ್ ಆಗ್ಬಾರ್ದು, ತಂಪಾದ ವಾತಾವರಣ ಬೇಕು ಅಂತ ಫ್ರಿಡ್ಜ್ ಅನ್ನ ಅನ್ವೇಷಣೆ ಮಾಡ್ಲಾಯ್ತು ಅಂತ ಹೇಳಲಾಗುತ್ತೆ. ಆದ್ರೆ ಈಗ ನಾವ್ ಯಾವ್ದಕ್ ಬಳಸ್ತಾ ಇದೀವಿ? ಹಾಲಿಡ್ಲಿಕ್ಕೆ, ತರಕಾರಿ ಇಡೋದಕ್ಕೆ, ಅಡಿಗೆ ಇಡೋದಕ್ಕೆ. ಆದ್ರೆ ಇದು ತುಂಬಾ ಅಪಾಯಕಾರಿ ಅಂತಾರೆ ತಜ್ಞರು. ಇನ್ನೂ ಕೆಲವರಂತೂ ಇದ್ದು ಬದ್ದಿದ್ದನ್ನೆಲ್ಲ ಫ್ರಿಡ್ಜ್ನಲ್ಲಿ ತುಂಬಿಡ್ತಾರೆ, ಡಸ್ಟ್ಬಿನ್ ತರ. ವೀಕ್ಷಕರೇ, ತಜ್ಞರ ಪ್ರಕಾರ ಫ್ರಿಡ್ಜ್ನಲ್ಲಿಟ್ಟ ಆಹಾರಗಳನ್ನ ತಿಂದ್ರೆ ಇದು ನಿಮ್ಮ ಗ್ರಂಥಿಗಳನ್ನ ಹಾಳು ಮಾಡುತ್ತೆ. Pineal gland, pituitary gland, respiratory system ಜೊತೆಗೆ ರೀಪ್ರೊಡಕ್ಟಿವಿಟಿ ಗ್ಲ್ಯಾಂಡ್ಗಳು, ಹೀಗೆ ಎಲ್ಲಾ ಗ್ರಂಥಿಗಳನ್ನ ಈ ಫ್ರಿಜ್ನಲ್ಲಿಟ್ಟ ಆಹಾರ ಹಾಳು ಮಾಡುತ್ತೆ. ಫ್ರಿಜ್ನಲ್ಲಿಟ್ಟ ಆಹಾರ ನಿಮ್ಮ ಪಾಲಿಗೆ ವಿಷ ಆಗುತ್ತೆ ಅಂತಾರೆ ತಜ್ಞರು. ಜೊತೆಗೆ ಫ್ರಿಜ್ನಲ್ಲಿಟ್ಟ ಆಹಾರ ಶ್ವಾಸಕೋಶಕ್ಕೂ ಕೂಡ ಒಳ್ಳೇದಲ್ವಂತೆ. ದೇಹಕ್ಕೆ ಆಮ್ಲಜನಕ ಇಲ್ಲ ಅಂದ್ರೆ ಮನುಷ್ಯ ಸತ್ ಹೋಗ್ಬಿಡ್ತಾನೆ, ಬದುಕೋದೇ ಇಲ್ಲ. ಅಂತಹ ಆಮ್ಲಜನಕವನ್ನ ಹಾಳು ಮಾಡುವಂತಹ ಕೆಲಸವನ್ನ ಈ ಫ್ರಿಡ್ಜ್ ಮಾಡುತ್ತೆ. ಈ ಮೂಲಕ ಫ್ರಿಡ್ಜ್ನಲ್ಲಿಟ್ಟಿರುವಂತಹ ಆಹಾರಗಳು ನಿಮ್ಮ ದೇಹದಲ್ಲಿರುವಂತಹ ಪ್ರಾಣ ಶಕ್ತಿಯನ್ನ ಹಾಳು ಮಾಡ್ಬಿಡುತ್ತೆ. ಫ್ರಿಡ್ಜ್ ಅನ್ನ ಒಂದ್ ರೀತಿಯಾಗಿ ಸ್ಲೋ ಪಾಯ್ಸನ್ ಅಂತಾನೆ ತಜ್ಞರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಏನ್ ಹೇಳಿದ್ರು ಈಗ ಯಾರೂ ಕೂಡ ಫ್ರಿಡ್ಜ್ ಬಳಸೋದನ್ನ ಬಿಡೋದಿಲ್ಲ ಬಿಡಿ. ಈಗ ಮತ್ತೊಂದು ಇಂಪಾರ್ಟೆಂಟ್ ವಿಚಾರಕ್ಕೆ ಬರೋಣ. ಕೆಲವರು ಏನ್ ಮಾಡ್ತಾರೆ, ಫ್ರಿಡ್ಜ್ನಲ್ಲಿ ಆಹಾರ ಪದಾರ್ಥಗಳನ್ನ ಇಡ್ತಾರೆ, ಅದನ್ನ ಒಂದು ವಾರದವರೆಗೆ ಇಟ್ಟು ತಿಂತಾರೆ. ಆದ್ರೆ ನೆನಪಿರ್ಲಿ, ಇದು ನಿಮ್ಮ ಪ್ರಾಣವನ್ನ ತೆಗಿಬಹುದು, ಈ ಆಹಾರ ವಿಷ ಆಗತ್ತೆ. ಹಾಗಾದ್ರೆ ತಜ್ಞರ ಪ್ರಕಾರ ಫ್ರಿಡ್ಜ್ನಲ್ಲಿ ಇಡುವಂತಹ ಆಹಾರವನ್ನ ಎಷ್ಟು ಸಮಯದ ಒಳಗೆ, ಅಂದ್ರೆ ಎಷ್ಟು ಟೈಮ್ ಒಳಗೆ ತಿನ್ಬೇಕು ಅನ್ನೋದನ್ನ ನೋಡೋಣ. ಫ್ರಿಡ್ಜ್ನಲ್ಲಿ ಬೇಯಿಸಿದ ಆಹಾರಗಳನ್ನ ಯಾವುದೇ ಕಾರಣಕ್ಕೂ ಇಡಬಾರ್ದು, ಇದು ಒಳ್ಳೇದಲ್ಲ, ಸೇಫ್ಟಿ ಅಲ್ಲ. ಒಂದ್ ವೇಳೆ ಇಟ್ಟರೂ ಅದನ್ನ ಒಂದು ದಿನದ ಒಳಗೆ ತಿನ್ಬೇಕು. ಬೇಯಿಸಿದ ಆಹಾರದಲ್ಲಿ ಕೆಲವೇ ಹೊತ್ತಲ್ಲಿ ಅದರಲ್ಲಿರುವಂತಹ ಪೋಷಕಾಂಶಗಳು ಕಳೆದು ಹೋಗುತ್ತೆ. ಇನ್ನು ಆಯುರ್ವೇದದ ಪ್ರಕಾರ ಎಲ್ಲಾ ಬೇಯಿಸಿದ ಆಹಾರಗಳಲ್ಲೂ ಕೂಡ ಕೇವಲ ಆರು ಗಂಟೆಗಳ ತನಕ ಮಾತ್ರ ಅದರಲ್ಲಿ ಪೋಷಕಾಂಶಗಳು ಇರುತ್ತೆ, ನಂತರ ನಾಶ ಆಗುತ್ತೆ. ಒಂದ್ ವೇಳೆ ತುಂಬಾ ಹೊತ್ತು ತುಂಬಾ ದಿನಗಳ ತನಕ ಫ್ರಿಜ್ನಲ್ಲಿ ಇಟ್ಟಂತಹ ಆಹಾರಗಳನ್ನ ತಿಂದ್ರೆ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳು ನಿಮ್ಮನ್ನ ಕಾಡಬಹುದು, ಎಚ್ಚರ ಅಂತಾರೆ ತಜ್ಞರು. ಈಗ ಹಣ್ಣು ಮತ್ತು ತರಕಾರಿಗಳ ವಿಚಾರಕ್ಕೆ ಬರೋಣ. ಫ್ರಿಜ್ನಲ್ಲಿ ನೀವು ಹಣ್ಣು ಮತ್ತು ತರಕಾರಿಗಳನ್ನ ಯಾಕೆ ಇಡ್ತೀರಿ? ತುಂಬಾ ದಿನ ಫ್ರೆಶ್ ಆಗಿರ್ಲಿ ಅಂತ ಅಲ್ವಾ? ಆದ್ರೆ ನಿಮ್ಗೆ ಗೊತ್ತಿಲ್ಲ, ಫ್ರಿಜ್ನಲ್ಲಿಟ್ಟ ಹಣ್ಣು ತರಕಾರಿಗಳ ಆಯಸ್ಸು ತುಂಬಾ ಕಡಿಮೆ. ಫ್ರಿಜ್ನಲ್ಲಿ ಹಣ್ಣು ತರಕಾರಿಗಳ ಪೋಷಕಾಂಶ ಬೇಗ ನಾಶ ಆಗಿಬಿಡುತ್ತೆ. ನಂತರ ಇದನ್ನ ತಿಂದ್ರೂ ಏನೂ ಪ್ರಯೋಜನ ಇಲ್ಲ. ನಿಮ್ಗೆ ಫ್ರಿಜ್ನಲ್ಲಿಟ್ಟಂತಹ ಹಣ್ಣು ತರಕಾರಿಗಳು ಫ್ರೆಶ್ ಆಗಿ ಕಾಣಬಹುದು, ಹಾಳಾಗ್ದೇನೆ ಇರಬಹುದು, ಆದ್ರೆ ಅದರಲ್ಲಿರುವಂತಹ ಪೋಷಕಾಂಶಗಳು ನಾಶ ಆಗಿಬಿಡುತ್ತೆ. ಜಾಸ್ತಿ ಅಂದ್ರೆ ನೀವು ಹಣ್ಣು ತರಕಾರಿಗಳನ್ನ ಮೂರರಿಂದ ನಾಲ್ಕು ದಿನಗಳವರೆಗೆ ಇಡಬಹುದು, ಇದಕ್ಕಿಂತ ಜಾಸ್ತಿ ಇಡೋದಕ್ಕೆ ಹೋಗ್ಬೇಡಿ. ಮೊದಲೆಲ್ಲ ಈ ಫ್ರಿಡ್ಜ್ಗಳೇ ಇರ್ತಾ ಇರ್ಲಿಲ್ಲ, ಆಗ್ಲೂ ಕೂಡ ಹಣ್ಣು ತರಕಾರಿಗಳನ್ನ ಒಂದು ವಾರದ ತನಕ ಹಾಳಾಗದ ಹಾಗೆ ನೋಡ್ಕೊಳ್ತಾ ಇದ್ರು, ಜನ ಹೆಲ್ದಿಯಾಗಿಯೂ ಕೂಡ ಇರ್ತಾ ಇದ್ರು. ಆದ್ರೆ ಈಗ ಫ್ರಿಡ್ಜ್ ಇಲ್ಲದೆ ಮನೆಯನ್ನೇ ನಡೆಯಲ್ಲ ಅನ್ನೋಷ್ಟರ ಮಟ್ಟಿಗೆ ಮನುಷ್ಯನ ಜೀವನದಲ್ಲಿ ಫ್ರಿಡ್ಜು ಪ್ರಮುಖ ಪಾತ್ರ ವಹಿಸ್ಬಿಟ್ಟಿದೆ. ನಮ್ಮ ಜೀವಕ್ಕೆ ಒಂದು ವಸ್ತು ಅಪಾಯ ತರುತ್ತೆ ಅಂತ ಗೊತ್ತಾದ್ಮೇಲೆ ಜೀವಕ್ಕೆ ಕಂಟಕ ತರೋ ವಸ್ತುಗಳಿಂದ ದೂರ ಇರೋದೇ ಒಳ್ಳೇದಲ್ವಾ? ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಬಳಸಬೇಡಿ ಅಂತ ಇಲ್ಲಿ ಹೇಳ್ತಾ ಇಲ್ಲ, ಆದ್ರೆ ನಿಮ್ಮ ಜೀವಕ್ಕೆ ಅಪಾಯ ಆಗದ ಹಾಗೆ ಬಳಸಿ. ಯಾಕೆ ಅಂದ್ರೆ ಆರೋಗ್ಯ ತುಂಬಾ ಇಂಪಾರ್ಟೆಂಟು. ಜೀವ ಇದ್ರೆ ಜೀವನ ಅನ್ನೋದನ್ನ ಮರಿಬೇಡಿ. ಹುಷಾರು, ಎಚ್ಚರ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.